ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ ಸಚಿವರು ಹಾಗೂ ಶಾಸಕರು. ಎಸ್ ಬೀದರ್ ಜಿಲ್ಲೆಯ ಮೊಳಕೇರ ಗ್ರಾಮದಲ್ಲಿ ನಡೆದ ಅನುಮಾನಾಸ್ಪದ ವಸ್ತು ಸ್ಫೋಟ ಪ್ರಕರಣಕ್ಕೆ ಇಡೀ ಜಿಲ್ಲೆಯನ್ನೇ ಬೆಚ್ಚಿ ಬೀಳಿಸಿದೆ. ನಿನ್ನೆ ನಡೆದಂತಹ ಈ ದುರಂತದಲ್ಲಿ ಗಾಯಗೊಂಡ ಮಕ್ಕಳು ಸದ್ಯ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇಂದು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ. ಮೊಳಕೇರ ಗ್ರಾಮದ ಸ್ಫೋಟದಲ್ಲಿ ಗಾಯಗೊಂಡ ಪರಿಜಾರ್, ಬುಷ್ರಾ ಹಾಗೂ ಅಜೀಜ್ ಎಂಬ ಪುಟಾಣಿಗಳು ಸದ್ಯ ಬ್ರಿಮ್ಸ್ನ ತುರ್ತು ಚಿಕಿತ್ಸಾ ಘಟಕದಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾರೆ. ಇಂದು ಸಚಿವರಾದ ಈಶ್ವರ್ ಖಂಡ್ರೆ, ರಹೀಂ ಖಾನ್, ವಿಧಾನ ಪರಿಷತ್ ಸದಸ್ಯ ಚಂದ್ರಶೇಖರ್ ಪಾಟೀಲ್ ಹಾಗೂ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಸ್ಥಿತಿಗತಿಯನ್ನ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಸಚಿವರು ವೈಯಕ್ತಿಕವಾಗಿ ಧನ ಸಹಾಯ ಮಾಡುವ ಮೂಲಕ ನೊಂದ ಕುಟುಂಬಕ್ಕೆ ಆಸರೆಯಾಗಿದ್ದಾರೆ. ಇನ್ನು ಮೊಳಕೇರದಲ್ಲಿ ನಡೆದ ಈ ಘಟನೆ ಅತ್ಯಂತ ದುರದೃಷ್ಟಕರ. ನಾಲ್ವರು ಮಕ್ಕಳು ಸೇರಿ ಒಟ್ಟು ಆರು ಜನರಿಗೆ ಗಾಯಗಳಾಗಿವೆ. ವೈದ್ಯರಿಗೆ ಉತ್ತಮ ಚಿಕಿತ್ಸೆ ನೀಡಲು ಸೂಚಿಸಿದ್ದೇನೆ. ಈಗಾಗಲೇ ಘಟನೆಗೆ ಸಂಬಂಧಪಟ್ಟಂತೆ ಕೆಲವು ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಯಾರೇ ತಪ್ಪಿತಸ್ಥರಿದ್ರು, ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯವಿದ್ರೂ ಕೂಡ ಕಠಿಣ ಕ್ರಮ ಗ್ಯಾರಂಟಿಯಾಗಿದೆ. ಈ ಬಗ್ಗೆ ಮುಖ್ಯಮಂತ್ರಿಗಳಿಗೂ ಮಾಹಿತಿ ನೀಡಿದ್ದೇನೆ. ಇನ್ನು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಸರ್ಕಾರ ಸಮಗ್ರ ತನಿಖೆಗೆ ಆದೇಶ ಹೊರಡಿಸಿದೆ. ಸ್ಫೋಟಕ್ಕೆ ಅಸಲಿ ಕಾರಣವೇನು, ಇದರ ಹಿಂದೆ ಯಾರಿದ್ದಾರೆ ಎಂಬ ಬಗ್ಗೆ ಪೊಲೀಸರು ಆಳವಾಗಿ ತನಿಖೆ ನಡೆಸಿದ್ದಾರೆ. ಇನ್ನು ತನಿಖಾ ವರದಿ ಬಂದ ಬಳಿಕವಷ್ಟೇ ಸ್ಫೋಟದ ಅಸಲಿ ಸತ್ಯ ಹೊರಬೀಳಲಿದೆ.
क्या करना है सब बच्चा लेकर दवाखाने बैठे घर में बच्चे यहाँ पड़े, हम यहाँ पड़े।
ठीक है, तो इसको ऐसे तो
ठीक है, उसका इलाज वगैरह सरकार से कराते हैं।
क्या है तकलीफ हो रही, तकलीफ हो रही, ये बच्चा को क्या देखना बोलो।
तुम्हारा इलाज का वगैरह खर्चा सरकार करती है, हम कराते हैं, ठीक है
ಸರ್ ಸರ್ ಗೌಡ್ರೆ ಗೌಡ್ರೆ
ಯಾರು ಮಂಜುನಾಥ್ ಹೆಂಗಿದೆ ಮಗು? Ophthalmologist ಯಾರು? How is the boy?
ಬರುತ್ತೆ.
इनका माताजी कौन है?
ಅದೇ ಸರ್ ಅವರೇ.
ಅವು ಇಬ್ಬರು.
हाँ, वही बोल रहा हूँ।
ಅವ್ರ
ಅವ್ರ ತಾಯಿಗೆ ರೆಡ್ಡಿ ಬಾ ಅಂತ ಹೇಳಿ. ಅವ್ರೇ ಯಾರೋ ತಾಯಿ ಅವರು.
आपका बेटा है क्या?
इनके ही दो है। नमस्ते नमस्ते नमस्ते।
क्यों अभी नहीं बात वगैरह कर रहा है? ಕಣ್ಣಿನ ಪ್ರಾಬ್ಲಮ್ ಅದ ಏನು?
ಕಣ್ಣಿನ ಪ್ರಾಬ್ಲಮ್.
सब इलाज करते हैं हम, पूरे डॉक्टर्स देख रहे हैं और पूरा व्यवस्था ನಿಮ್ಮ ಹತ್ರ ಎಲ್ಲ ವ್ಯವಸ್ಥೆ ಇದೆ. ಈಗ ಬರ್ನ್ಸ್ ಏನಾಗಿದೆ? ಬರ್ನ್ಸ್ ಆಗಿದ್ದು
मैं
I S ಅವಶ್ಯಕತೆ ಇಲ್ಲ. कौन से क्लास में पढ़ रही है, पढ़ रहा है?
कहाँ पर डाले? Seven star.
कैसा हुआ है? बाबा बहुत बड़ा अफसोस हुआ है। तहकीकात करा रहे हम पूरा। इंक्वायरी में जो भी आता है उसके ऊपर एक्शन ले लेते हैं। बच्चे को जो भी है उसका जो इलाज वगैरह है वो करवा, वो भी इलाज करवा देते हैं। वाले
ಎಲ್ಲಿ?
ಸ್ಪೆಷಲ್ ಏನಾರ ಬೇಕಾದ್ರೆ ಮಾಡಿ. ಸ್ಕ್ಯಾನಿಂಗ್ ಎಲ್ಲ ಆಗಿದೆಯಾ?
ಇಲ್ಲ, ಈಗ ಏನಿದೆ ನೋಡಿ, ಇಲ್ಲ ಆಗ್ತಿತ್ತು ಅಂದ್ರೆ ಇಲ್ಲಿ ಮಾಡಿ, ಇಲ್ಲಿ ಆದ್ರೆ ನಾವು ಬೇರೆ ಕಡೆ ಕಳಿಸ್ಬೇಕಾದ್ರೆ ಕಳ್ಸೋಣ. ಹಾ, ಆಯ್ತು, ಹಂಗಿದ್ರೆ ಪರವಾಗಿಲ್ಲ. क्या मैं वही बोल रहा हूँ मैं, अगर दूसरे तरफ भेजना है तो भेजेंगे हम. हैदराबाद, शोलापुर अगर भेजना है तो भेजेंगे. बोला मैं कल मंत्री साहब को.
ऊपर वाले के दुआ से अच्छा होता है, चिंता मत करो, ठीक है। ಇವತ್ತು ನಿನ್ನೆ ಏನು ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ ಮೊಳ್ಕೇರಾದಲ್ಲಿ ಏನು ಸ್ಫೋಟ ಆಗಿದೆ, ಅದರಿಂದ ನಾಲ್ಕು ಮಕ್ಕಳಿಗೆ ಇವತ್ತು ಸುಟ್ಟಿನ ಗಾಯಗಳಾಗಿದ್ದಾವೆ. ಇಬ್ಬರು ಸ್ವಲ್ಪ ಹಿರಿಯರು, ಇವತ್ತು ಅವರಿಗೂ ತೀವ್ರ ಗಾಯಗಳಾಗಿದ್ದಾವೆ. ಮತ್ತು ಅವರೆಲ್ಲರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಜಿಲ್ಲಾಡಳಿತ ನಿಗಾ ಇಕ್ಕಿದೆ. ನಾನು, ರಹೀಂ ಖಾನ್ ಅವರು, ರಾಜಶೇಖರ್ ಪಾಟೀಲ್ ಅವರು ಇವತ್ತು ಇಲ್ಲಿಗೆ ಬಂದು ಆ ಗಾಯಾಳುಗಳಿಗೆ ಭೇಟಿಯಾಗಿದ್ದೇವೆ. ವೈದ್ಯರಿಗೆ ಇವತ್ತು ಸೂಚನೆ ಕೊಟ್ಟಿದ್ದೇವೆ, ಎಲ್ಲ ರೀತಿ ಏನೇನು ಉತ್ತಮವಾದಂಥ ಅವರಿಗೆ ಚಿಕಿತ್ಸೆ ಕೊಡಬೇಕು ಅಂತೇಳಿ ಹೇಳಿದ್ದೇವೆ. ಜಿಲ್ಲಾಧಿಕಾರಿಯವರು, ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಇವರೆಲ್ಲರೂ ಇವತ್ತು ಈ ಒಂದು ಘಟನೆ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಇವತ್ತು ಅದರ ತನಿಖೆ ಮಾಡುವಂಥದ್ದರ ಬಗ್ಗೆ ಮತ್ತು ಯಾಕೆ ಆಗಿದೆ, ಏನಾಗಿದೆ, ಇದರ ಹಿನ್ನೆಲೆ ಏನಿದೆ ಅನ್ನುವಂಥದ್ದರ ಬಗ್ಗೆ ಇವತ್ತು ಅವರು ತನಿಖೆ ಮಾಡ್ತಾ ಇದ್ದಾರೆ. ಸರ್ಕಾರ ಇದನ್ನು ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿದೆ. ಈ ಹಿನ್ನೆ ಕೇಳಿ ಪೂರ್ತಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಭೇಟಿಯಾಗಿದ್ದೇನೆ. ಭೇಟಿಯಾಗಿ ಅವರಿಗೆ ಏನು ವಸ್ತುಸ್ಥಿತಿ ಅಂತ ಇದೆ ಅಂತ ಹೇಳಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಯಾರ್ಯಾರು ಗಾಯಾಳುಗಳಿದ್ದಾರೆ ಅವರು ಸಂಪೂರ್ಣವಾದಂಥ ಚಿಕಿತ್ಸೆ ವೆಚ್ಚ ಸರ್ಕಾರ ಭರಿಸ್ತದೆ.
ಮತ್ತು ಈ ಒಂದು ಪ್ರಕರಣದ ಹಿಂದೆ ಯಾರೇ ಇದ್ದರೂ ಮತ್ತು ಇದಕ್ಕೆ ನಿರ್ಲಕ್ಷ್ಯ, ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ ಇದ್ದರೂ ಸಹಿತ ಕೆಳ ಹಂತದಲ್ಲಿ ಇದರಲ್ಲಿ ಯಾರೇ ಭಾಗಿಯಾಗಿದ್ದರೂ ಪೂರ್ಣ ಪ್ರಮಾಣದಲ್ಲಿ ಭಾಳ ಆಳವಾಗಿ ತನಿಖೆ ನಡೀತದೆ. ಮತ್ತು ತನಿಖೆ ಆಧಾರದ ಮೇಲೆ ಕಾನೂನು ರೀತಿಯ ಕ್ರಮನೂ ಆಗ್ತದೆ. ಆ ಗ್ರಾಮಸ್ಥರಾಗಲಿ ಯಾರೂ ಆತಂಕ ಪಡುವಂಥದ್ದು ಅವಶ್ಯಕತೆ ಇಲ್ಲ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತೇನೆ.
ಸರ್, ಈಗ ಗಾಯಾಳುಗಳ ಗಾಯಾಳುಗಳ ಸ್ಥಿತಿ ಹೇಗಿದೆ ಸರ್?
ಅಲ್ಲ ಸರ್, ಇಷ್ಟು ದಿನ ಆದರೂ ಸರ್ ಆರೋಪಿಗಳು ಬಂಧನ ಆಗಿಲ್ಲ ಸರ್. ಆಕ್ಚುಲಿ ಏನಂತ ಸರ್ ಹೈಡ್ರೋಜನ್
ಆರೋಪಿಗಳಿಗೆ ಈಗಾಗಲೇ ದಸ್ತಗಿರಿ ಮಾಡಿದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ವಿಚಾರಣೆ ಹಂತದಲ್ಲಿ ನಾವು ಈಗಾಗಲೇ ತನಿಖಾ ಅಧಿಕಾರಿಗಳು ಇವತ್ತಿನ ದಿವಸ ವಿಚಾರಣೆ ಮಾಡುವಂಥವ್ರು, ಅವರು ಮಾಡಿ ವಿಚಾರಣೆ ಆದಮೇಲೆ ಇವತ್ತು ಪಬ್ಲಿಕ್ ಡೊಮೈನಲ್ಲಿ ಮತ್ತು ಮಾಧ್ಯಮದವರಿಗೆ ಕರೆಸಿ ಮಾಹಿತಿಯನ್ನು ಕೊಡ್ತಾರೆ.
ಪದೇ ಪದೇ ಅದೇ ಸ್ಥಳದಲ್ಲಿ ಘಟನೆ ಆಗ್ತದೆ ಸರ್, ಯಾಕೆ ಕ್ರಮ ಕೈ ತಗೊಂಡಿಲ್ಲ ಮೊದಲು ನೀವು?
ಇವೆಲ್ಲ ಅಂಶಗಳ ಬಗ್ಗೆ ಹಿಂದೆ ಏನಾಗಿದೆ, ಯಾವತ್ತಾಗಿದೆ, ಏನೇನು ಇಂಥ ಘಟನೆಗಳಾಗಿದೆಯಾ ಏನಿಲ್ಲ, ಅವೆಲ್ಲವನ್ನೂ ತನಿಖೆ ಮಾಡಿ ತನಿಖೆಯಲ್ಲಿ ಎಲ್ಲವೂ ಸೇರಿಸಿಕೊಂಡು ವರದಿಯನ್ನು ಕೊಡಲಿಕ್ಕೆ ಸರ್ಕಾರ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಆ ನಿಟ್ಟಿನಲ್ಲಿ ತನಿಖೆ ನಡೀತಾ ಇದೆ.
ಸರ್, ಈಗ ಗಾಯಾಳುಗಳ ಸ್ಥಿತಿ ಹೇಗಿದೆ ಸರ್?
ಪ್ರಾಥಮಿಕ ಅಂತ
ಆರು ಜನ, ಎಂಟು ಜನ ಗಾಯ.
ನಾಲ್ಕು ಜನ ಗಾಯಾಳುಗಳು ಇವತ್ತಿನ ದಿವಸ ಅಪಾಯದಿಂದ ಅವರು ಪಾರಾಗಿದ್ದಾರೆ. ಮೂವ ಮೂರು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ. ಒಂದು ಮಗುಗೆ ಈಗ ನಾನು ಗುರುನಾನಕ್ ದೇವ್ ಆಸ್ಪತ್ರೆಗೆ ಹೋಗಿದ್ದೆ, ಆಪರೇಷನ್ ಆಗಿದೆ, ಸ್ವಲ್ಪ ಜಾಸ್ತಿ ಬರ್ನ್ ಇಂಜುರಿ ಆಗಿದೆ. ಆ ಮಗುನು ಗುಣ ಗುಣಮುಖ ಆಗ್ತಾರೆ ಅನ್ನುವಂಥದ್ದು ನನಗೆ ಭರವಸೆ ಇದೆ. ಮತ್ತು ಒಬ್ಬ ಗಾಯಾಳುಗೆ ಈಗಾಗಲೇ ಶೋಲಾಪುರದಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಇನ್ನೊಂದು ಗಾಯಾಳು ಏನಿದ್ದರು ಅವರಿಗೆ ಹೈದರಾಬಾದ್ನಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅವರಿಗೆ ನಾನು ಈಗಾಗಲೇ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದ್ದೇನೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಒಂದು ವರದಿ ಸರ್ಕಾರಕ್ಕೆ ಕಳಿಸಿ ಅಂತೇಳಿ ಹೇಳಿದ್ದೇನೆ. ಅವರಿಗೆ ಸರ್ಕಾರದ ವತಿಯಿಂದ ಇವತ್ತು ಪರಿಹಾರ ಕೊಡುವಂಥದ್ದು, ಇನ್ನಿತರ ವಿಷಯಗಳ ಬಗ್ಗೆ ಚಿಕಿತ್ಸಾ ವೆಚ್ಚ ಭರಿಸುವಂಥ ಒಂದು ರೀತಿಯಲ್ಲಿ ಇವತ್ತು ತೀರ್ಮಾನ ಅಂದರೆ ಮಂಜೂರಿ ಮಾಡುವಂಥದ್ದಕ್ಕೆ ಮಾಡಬೇಕು ಅಂತ ಹೇಳಿದ್ದೇನೆ. ಹೋಪ್ಫುಲಿ ಇವತ್ತು ಅವರಿಬ್ಬರು ಗಾಯಾಳುಗಳೇನಿದ್ದಾರೆ ಸ್ವಲ್ಪ ತೀವ್ರವಾದಂಥ ಗಾಯಾಳ ಗಾಯ ಅವರಿಗೆ ಆಗಿದೆ.
ಸ್ಥಿತಿ ಗಂಭೀರ
ಅವರು ಸರ್ವೈವ್ ಆಗ್ತಾರೆ ಅನ್ನುವಂಥ ನಂಬಿಕೆ ಇದೆ.
ಸರ್. ಈಗ ಏನು ಸರ್ ಒಂದು ಹೈಡ್ರೋಜನ್ ಇತ್ತು ಅಲ್ಲಿ ಅನ್ನೋದು, ಈಗ ಬ್ಯಾರಲ್ ಟೈಮಲ್ಲಿ ಹೈಡ್ರೋಜನ್ ಇತ್ತು, ಏನು ಕೆಮಿಕಲ್?
ಏನೇ ಇದ್ದರೂ ತನಿಖೆಯಲ್ಲಿ ಹೊರಗೆ ಬರ್ತದೆ. ತನಿಖಾ ವರದಿ ಬರೋಕ್ಕಿಂತ ಮುಂಚಿತವಾಗಿ ಇದು ಒಂದು ಅಪರಾಧದ ಪ್ರಕರಣ ಇದ್ದ ಕಾರಣ ನಾವು ಯಾವುದೇ ರೀತಿ ಹೇಳಿಕೆ ಕೊಡಲಿಕ್ಕೆ ಬರೋದಿಲ್ಲ. ತನಿಖಾ ವರದಿ ಬಂದ ಮೇಲೆ ತನಿಖಾ ಅಧಿಕಾರಿಗಳು ನಮ್ಮ ಮಾಧ್ಯಮದವರಿಗೆ ಮಾಹಿತಿ ಕೊಡ್ತಾರೆ.